ಇದು ಇತಿಹಾಸ ಪ್ರಸಿದ್ಧ, ಪುರಾಣ ಪ್ರಸಿದ್ಧ, ಧಾರ್ಮಿಕ ಹಾಗೂ ಪ್ರವಾಸಿ ತಾಣ ನಂದಿಗ್ರಾಮ. ವಿಶ್ವವಿಖ್ಯಾತ ನಂದಿಗಿರಿಧಾಮದ ತಪ್ಪಲಿನಲ್ಲಿದೆ. ಇಲ್ಲಿರುವ ಶ್ರೀ ಭೋಗನಂದೀಶ್ವರ ಹಾಗೂ ಯೋಗನಂದೀಶ್ವರ ದೇವಸ್ಥಾನದ ದೇವರುಗಳಿಗೆ ಶಿವರಾತ್ರಿಯಂದು ಅದ್ದೂರಿಯಾಗಿ ಜೋಡಿ ರಥೋತ್ಸವ ನಡೆಯುತ್ತದೆ. ಜಾತ್ರೆಯ ಅಂಗವಾಗಿ ಒಂದು ವಾರಗಳ ಕಾಲ ಇಲ್ಲಿ ದನಗಳ ಜಾತ್ರೆ ನಡೆಯುತ್ತದೆ. ಜಾತ್ರೆಯಲ್ಲಿ ಆಂಧ್ರ, ತಮಿಳುನಾಡು, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ರಾಜ್ಯಗಳಿಂದ ಎತ್ತುಗಳನ್ನು ತಂದು ಮಾರಾಟಕ್ಕೆ ಇಡಲಾಗಿದೆ. ನಂದಿ ದನಗಳ ಜಾತ್ರೆಯಲ್ಲಿ ಈ ಬಾರಿ ಹಳ್ಳಿಕಾರ್ ತಳಿಯ ಎತ್ತು ಹಾಗೂ ಅಮೃತ ಮಹಲ್ಗಳದೇ ಕಾರುಬಾರು.
ನಂದಿ ಜಾತ್ರೆಗೆ ಬಂದಿದ್ವಿ. ಇದು ಪ್ರೈಜ್ಗೆ ಬಂದಿದ್ವಿ. ಇಲ್ಲದೆ ಮಾರಿದ್ರೆ ಮಾರೋದು, ಇಲ್ದಿದ್ರೆ ಪ್ರೈಜ್ಗೆ ಬಂದಿದ್ದೀವಿ. ಇವಾಗ ನಮ್ಮದು ಹಳ್ಳಿಕಾರ ವೈಟು, ಫುಲ್ ವೈಟು, ಪ್ಯೂವರು.
ಎಷ್ಟು ದಿವಸ ನಡೀತೆ ಜಾತ್ರೆ ಇಲ್ಲಿ?
ಅಣ್ಣ, ಒಂದು ವಾರದಿಂದ ನಡೀತದೆ.
ಒಂದು ವಾರ. ಜಾತ್ರೆಯಲ್ಲಿ ಹೆಚ್ಚಾಗಿ ಯಾವ ಕಾಣಿಸ್ಕೊಂತಿದೆ?
ಹಳ್ಳಿಕಾರ ಅಣ್ಣ ಜಾಸ್ತಿ.
ಹಳ್ಳಿಕಾರ.
ಹಾಂ, ನಮ್ಮದು 8.5 ಲಕ್ಷ ಹೇಳ್ತಾ ಇದ್ದೀವಿ ಅಣ್ಣ.
ನಿಮ್ದು ಏನು ರೇಟ್? ಎಷ್ಟು ಕೇಳಿದಾರೆ?
ಅವರು ಒಂದು 6.5 ಲಕ್ಷವರೆಗೂ ಕೇಳಿದ್ರು, ನಾವು ಕೊಡಲಿಲ್ಲ. ಫೈನಲ್ 7.80 ಆದರೆ ಕೊಡ್ತೀವಿ ಅಂದೆ, ಹೊರ್ಟೋದ್ರು.
ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರೆಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ರೈತ ಆಂಜಿನಪ್ಪ ಎಂಬುವರ ಅದ್ದೂರಿಯಾಗಿ ಎತ್ತುಗಳ ಸ್ಟಾಲ್ ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ಆಂಜನಪ್ಪ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಎತ್ತುಗಳ ಮಾರಾಟದಲ್ಲಿ ತೊಡಗಿಸಿಕೊಂಡಿದ್ದು, 4 ಜೊತೆ ಹಳ್ಳಿಕಾರ್ ಎತ್ತುಗಳ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. 2 ಲಕ್ಷದಿಂದ 9 ಲಕ್ಷದವರೆಗೂ ಇವರ ಎತ್ತುಗಳನ್ನ ಮಾರಾಟಕ್ಕೆ ಇಡಲಾಗಿದೆ. ದೈತ್ಯಾಕಾರದ ಹಳ್ಳಿಕಾರ್ ತಳಿಯ ಎಲ್ಲರ ಗಮನ ಸೆಳೆಯಿತು. ಇನ್ನು ಒಂದು ಜೊತೆ ಸಾಕಲು ತಿಂಗಳಿಗೆ 20,000 ರಿಂದ 25,000 ಖರ್ಚು ಬರುತ್ತೆ. ಆದರೆ ಬೆಲೆ 9 ಲಕ್ಷ ರೂಪಾಯಿ ನಮ್ಮ ರೇಟಿಗೆ ವ್ಯಾಪಾರ ಆದರೆ ಮಾತ್ರ ಮಾರಾಟ ಮಾಡುತ್ತೇವೆಂದ ರೈತ.
ನಮ್ಮ ಹೆಸರು ಆಂಜನಪ್ಪ ಅಂತ. ನಾವಿವತ್ತು ಇದನ್ನೇನು ವಿಶೇಷ ಅಂದರೆ, ಇಲ್ಲಿ ನಂದಿ ಜಾತ್ರೆ ಅಂದರೆ ವಿಶೇಷ ಜಾತ್ರೆ. ಇಲ್ಲಿ ಪುಣ್ಯದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇವೆಲ್ಲ ಬೆಳಿಬೇಕು, ಇವೆಲ್ಲ ಜಾತ್ರೆ ಆಗ್ಬೇಕು, ದನದ ಜಾತ್ರೆ ಆಗ್ಬೇಕು ಅಂತ ವಿಶೇಷ ಏನಂದರೆ, ಇಲ್ಲಿ ಇನ್ನು ನಮ್ಮ ತಾತ ಪುರಾತನ ಕಾಲದಂಗೆ ಜಾತ್ರೆ ಆಗ್ತಾಯಿತ್ತು. ಒಳ್ಳೆ ಎಷ್ಟು ಸಾವಿರಾರು ಜೊತೆ ಎತ್ತು ಸೇರ್ತಾಯಿತ್ತು. ಇವತ್ತು ಎತ್ತು ಕಡಿಮೆ ಆಗ್ತಾಯಿದೆ. ಕಡಿಮೆ ಆಗ್ತಾ ಕಾರಣ ಏನಂದರೆ, ನಾವು ಬೆಳೆಯೋದು, ಇವು ಸಾಕೋದು ಕಷ್ಟ ಅಂತ ಬಿಟ್ಬಿಡ್ತಾರೆ. ಯುವಕರು ಸ್ವಲ್ಪ ಎಜುಕೇಷನ್ ಅದು ಇದು ಮಾಡ್ಕೊಂಡು ಹೋಗ್ತಾರೆ. ಅದನ್ನಕ್ಕೆ ಎಲ್ಲ ಸ್ವಲ್ಪ ಕಡಿಮೆ ಮಾಡ್ತಾವ್ರೆ. ಇವತ್ತಿನಿಂದಾಗ ಏನಂದರೆ ಯುವಕರ ಉತ್ಸಾಹ ಬಂದೈತೆ. ಏನು ನಾವು ದನ ಸಾಕಬೇಕು, ನಾವು ಚೆನ್ನಾಗಿ ಬೆಳಿಬೇಕು, ನಾವು ಇಂಥ ಪರಿಸರದಾಗ ಬೆಳಿಬೇಕು ಅಂತ ಅಷ್ಟು ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನಕ್ಕೆ ಇದನ್ನೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕಂತ ಒಂದು ನಮ್ಮ ಆಸೆ.
ಈಗ ನೀವೇ ಯಾವ ತಳಿ ಬೆಳೆ?
ನಾವು ಹಳ್ಳಿಕಾರ್ ತಳಿ.
ಎಷ್ಟು ವರ್ಷದಿಂದ ಅನುಭವ?
ನಾವು ನಮ್ಮ ತಾತ ಇದ್ದರು, ಆಮೇಲೆ ನಮ್ಮ ಅಪ್ಪ ಆದರು, ಇವಾಗ ನಾವು ಸ್ಟಾರ್ಟ್ ಮಾಡಿದ್ವಿ, ನಮ್ಮ ಮಗನೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಈ ಬೆಲೆ ಎಷ್ಟಿದೆ?
ಇವು 9.5 ಲಕ್ಷ.
ದುಬಾರಿ ಅಲ್ವಾ?
ದುಬಾರಿನೇ, ಆದರೆ ಬೆಲೆ ಜಾಸ್ತಿ ಆಗ್ಬಿಟ್ಟೈತೆ. ಇವತ್ತು ದನ ಸಿಗ್ತಾಯಿಲ್ಲ, ಒಳ್ಳೆ ತಳಿ ಸಿಗ್ತಾ ಇಲ್ಲ. ಇದು ಒಳ್ಳೆ ತಳಿ ಆಗಿರೋದ್ರಿಂದ ನಮ್ಗೆ ದುಬಾರಿನೇ ಬೆಲೆ ಇದು ಅನಿಸ್ತದ.
ಜಾತ್ರೆಯಲ್ಲಿ ಇದಕ್ಕಿಂತ ಹೆಚ್ಚಾಗಿ ಬಂದಿದೆ.
ಇದಕ್ಕಿಂತ ಹೆಚ್ಚಾದ ದನ ಯಾವುದಿಲ್ಲ ಈ ಜಾತ್ರೆಯಲ್ಲಿ.
ಎಷ್ಟು ವರ್ಷದ ಇದು?
ಇದು 5 ವರ್ಷದಿಂದ.
ಇದರಿಂದ ಸೋರ್ಸ್ ಏನಿದೆಯಾ ನಿಮಗೆ?
ಫೋರ್ಸ್ ಏನಿಲ್ಲ, ನಾವು ಖುಷಿಗೆ ಸಾಕಬೇಕು, ಸಾಕ್ತಾ ಇರೋದು ಅಷ್ಟೇ. ಹುಲ್ಲು ಹಾಕ್ಕೊಂಡು, ಮೇವು ಹಾಕ್ಕೊಂಡು, ಬೂಸ ಹಿಂಡಿ ಎಲ್ಲ ಹಾಕ್ಕೊಂಡು ಸಾಕ್ತಾಯಿದ್ವಿ.
ನಂದಿ ಜಾತ್ರೆಯಲ್ಲಿ ಮಾರಾಟಕ್ಕೆ ಬಂದಿರುವ ಎತ್ತುಗಳನ್ನ ರೈತರು ಮೈ ತೊಳೆದು ಪೌಡರ್ ಹಾಕಿ ಹೂಗಳಿಂದ ಸಿಂಗರಿಸಿ ಮಾರಾಟಕ್ಕೆ ಇಟ್ಟಿರುವುದು ದಾರಿ ಹೋಕರ ಗಮನ ಸೆಳೆಯುತ್ತಿದೆ. ಇನ್ನು ಕೆಲವರು ಎತ್ತುಗಳ ಬಳಿ ಬಂದು ಸೆಲ್ಫಿ ಫೋಟೋ ಕ್ಲಿಕ್ಕಿಸಿಕೊಂಡು ಸಂತಸ ವ್ಯಕ್ತಪಡಿಸಿದ್ದಾರೆ. Thodanahalli Ramesh, CTV news, Chikkaballapur.